ಇವತ್ತು ಆದರ್ಶ ಯಲ್ಲಪ್ಪಣ್ಣವರು ಹುಟ್ಟಿದಬ್ಬ ಆಚರಣೆ ಮಾಡ್ಕೊಂಡಿದ್ದಾರೆ. ಒಂಥರ ಮದುವೆ ಸಂಭ್ರಮ ತರ ಇದೆ. ಹೇಳಿ.
ಖಂಡಿತ ಖಂಡಿತ, ಇಲ್ಲಿ ನೋಡೋದಕ್ಕೆ ಜನಗಳನ್ನ ಯಾವುದೋ ಒಂದು ದೊಡ್ಡ ಮದುವೆ ಅನ್ನೋದು ಅಷ್ಟು ಸಂತೋಷ ಆಗ್ತಾ ಇದೆ. ಆಮೇಲೆ ನಾವು ನಮ್ಗೆ ನಮ್ಮ ಸಮುದಾಯಕ್ಕೆ ಬೇಕಾದ ಕೊಡುಗೆಗಳನ್ನ ಸರ್ಕಾರ ಮಟ್ಟದಿಂದ ಅವರು ವ್ಯವಸ್ಥಿತವಾಗಿ ಕೊಡೋದಕ್ಕೆ ತಯಾರಾಗಿದ್ದಾರೆ, ಬದ್ಧರಾಗಿದ್ದಾರೆ. ನಮ್ಮ ಸಮುದಾಯ ಅಲ್ಲದೆ ಅನ್ಯ ಸಮುದಾಯಗಳು ಇಡೀ ಕರ್ನಾಟಕದಾದ್ಯಂತ ಬಂದಿರೋದು ನೋಡ್ತಾ ಇದೆ, ಹಬ್ಬ ತರ ಕಾಣ್ತಾ ಇದೆ, ಬಹಳ ಬಹಳ ಸಂತೋಷ ಆಗ್ತಾ ಇದೆ.
ತಾವೆಲ್ಲ ಬಂದಿದ್ದೀರಾ, ಆದರ್ಶ ಯಲ್ಲಪ್ಪಣ್ಣವರು ಹುಟ್ಟಿದಬ್ಬ ಆಚರಣೆ ಇನ್ನೂ ಒಂಥರ ಮದುವೆ ಸಂಭ್ರಮ ತರ ಇದೆ. ಹೇಳಿ ಸರ್.
ತುಂಬಾ ಖುಷಿ ಆಯ್ತು ಸರ್, ಅವರ ಹುಟ್ಟುಹಬ್ಬದ ಆಚರಣೆ ಬಂದಿರೋದ್ರಿಂದ. ಎಲ್ಲ ಚೆನ್ನಾಗಾಗ್ಲಿ, ನಮ್ಮ ಜನಕ್ಕೆಲ್ಲ ಒಳ್ಳೇದಾಗ್ಲಿ, ನಮ್ಮ ಸಮುದಾಯಕ್ಕೆ ಅವರಿಂದ ಒಂದು ಒಳ್ಳೆ ಕೆಲಸ ಆಗ್ತಾ ಇದೆ, ಮುಂದುವರ್ಸ್ಕೊಂಡು ಹೋಗ್ಲಿ. All the best ಆದರ್ಶ ಅಣ್ಣನ್ಗೆ. Thank you.
ಆದರ್ಶ ಯಲ್ಲಪ್ಪನವರು ನಮ್ಮ ಅಖಿಲ ಕರ್ನಾಟಕ ಕೊರಚರ ಮಹಾಸಭಾದ ರಾಜ್ಯಾಧ್ಯಕ್ಷರಾಗಿದ್ದಾರೆ, ನಮ್ಮ ಕೊರಚರ ರಾಜ್ಯಾಧ್ಯಕ್ಷರಾಗಿದ್ದಾರೆ. ನಮಗೆ ಅವರು ತುಂಬಾ ಅಮೂಲ್ಯವಾದಂತ ವ್ಯಕ್ತಿ. ನಮಗೆ ಅವ್ರು ಸಿಕ್ಕಿರೋ ನಮ್ಮ ಪುಣ್ಯ. ನಮ್ಮ ಸಮಾಜಕ್ಕೆ ಅವ್ರು ಬೇಕು. ಅವರ ಹುಟ್ಟುಹಬ್ಬಕ್ಕೆ ನಾವು ಇವತ್ತು ಇಡೀ ರಾಜ್ಯದಂತ, ಕರ್ನಾಟಕ ರಾಜ್ಯದಂತ ಎಲ್ಲಾ ಜಿಲ್ಲೆಗಳಿಂದ ಬಂದ್ಬಿಟ್ಟು ಇವತ್ತು ಬೆಂಗಳೂರು ಮಟ್ಟದಲ್ಲಿ, ಬೆಂಗಳೂರಲ್ಲಿ ಮೌರ್ಯ ಹೋಟ್ಲಲ್ಲಿ ಇವತ್ತೊಂದು ಅವ್ರ ಬರ್ತಡೇ ಆಚರಣೆ ಮಾಡ್ತಾ ಇದೀವಿ. ಹಂಗಾಗಿ ಅವರು ನೂರು ಕಾಲ, ನೂರಾರು ವರ್ಷ ಅವರು ನಮಗೆ ಬೇಕು. ನೂರಾರು ವರ್ಷ ನಮ್ಮ ಸಮಾಜಕ್ಕೆ, ನಮ್ಮ ಸಮಾಜದ ಅವರಿಂದ ನಮಗೆ ಸಮಾಜಕ್ಕೆ ಒಳ್ಳೇದಾಗ್ಬೇಕು, ಅವ್ರ ಕೊಡುಗೆ ನಮಗೆ ಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತೆಲ್ಲರೂ ಅವ್ರಿಗೆ ಆಶಿಸ್ತೀವಿ ಸರ್.
ಹುಟ್ಟಿದಬ್ಬ ಆಚರಣೆ ಯಶಸ್ವಿ ನಡೆದಿದೆ. ಬಹಳ ಸಂತೋಷ ಪಟ್ಟಿದ್ದೀರಾ. ಆದರ್ಶ ಯಲ್ಲಪ್ಪಣ್ಣವ್ರ ಬಗ್ಗೆ ಹೇಳಿ ಸರ್.
ಒಳ್ಳೆ ಮನುಷ್ಯ. ಫಸ್ಟ್ ಮೊದಲನೇದಾಗಿ ಆದರ್ಶ ಯಲ್ಲಪ್ಪರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ನಮ್ಮ ಸಮಾಜದಾಗ ರಾಜ್ಯಾಧ್ಯಕ್ಷ ಅಂದ್ರೆ ಇಷ್ಟು ದಿನ ಇದ್ದಿಲ್ಲ, ಈಗ ಈ ದಿನದಲ್ಲಿ ಒಳ್ಳೆ ರಾಜ್ಯಾಧ್ಯಕ್ಷ ಬಂದಿದ್ದಾರೆ, ಅವ್ರಿಗೆ ನಾವು ಬೆನ್ನೆಲುಬಾಗಿರ್ತೀವಿ ಅಂತ ಹೇಳ್ತೀನಿ ಈ ಸಂದರ್ಭ.
ಈ ದಿನ ಬೃಹತ್ ಬಹಳ ಒಂಥರ ಮದುವೆ ಸಂಭ್ರಮ ತರ ಇದೆ. ಇದು ಹುಟ್ಟುಹಬ್ಬ ಅನ್ನೋದಕ್ಕಿಂತ ಒಂಥರ ಮದುವೆ ಸಂಭ್ರಮ ತರ ಇದೆ. ಏನ್ ಅನಿಸ್ತಾ ಇದೆ ಸರ್ ನಿಮ್ಗೆ?
ಅಲ್ಲ, ಮೂರನೇದಾಗಿ ಇದು.
ಹೇಳಿ ಸರ್, ಹೇಳಿ ಸರ್, ಹಾಗೆ.
ಅಲ್ಲ, ಎರಡನೇದು ಆಕ್ಚುಲಿ. ಮೊದಲನೇದು ಮನೇಲಿ ಮಾಡಿದ್ರು, ಎರಡನೇದು ನಾನು ಈ ಸಮುದಾಯಗಳನ್ನೆಲ್ಲ ಕಟ್ಕೊಂಡಿದ್ದೀನಿ. ಇದು ಎರಡನೇ ಮದುವೆ.
ಬಹಳ ಸಂತೋಷವಾಗಿ ಬಹಳ ಖುಷಿ ಪಡ್ತಾ ಇದ್ದಾರೆ. ಬಂದಿರೋರೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬಹಳ ಬಹಳ ಅಭಿಮಾನ ತೋರಿಸಿದ್ದಾರೆ. ಈ ಅಭಿಮಾನಕ್ಕೆ ನಾನು ಚಿರಋಣಿ. ಎಲ್ಲಾ ಕಡೆಯಿಂದ ಎಲ್ಲಾ ಸಮುದಾಯದವರು ಎಲ್ಲ ಬಂದು ಸೇರಿದ್ದಾರೆ. ಇಡೀ ರಾಜ್ಯಾದ್ಯಂತ ಜನ ಬಂದಿದ್ದಾರೆ. ನಾನು ಅದು ಈ ಖುಷಿನ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡ್ಬೇಕು ಅನ್ನೋ ನಂಗೆ ಅರ್ಥ ಆಗ್ತಾ ಇಲ್ಲ. ಬಹಳ ಸಕ್ಸಸ್ಫುಲ್ ಆಯ್ತು, ಬಹಳ ಚೆನ್ನಾಗಾಯ್ತು. ಸಮುದಾಯದ ಒಂದು ಮೀಟಿಂಗ್ ಮಾಡಿದ್ವಿ, ಅದು ಚೆನ್ನಾಗಾಯ್ತು. ಮತ್ತೆ ಈ ಒಂದು ಹುಟ್ಟುಹಬ್ಬದ ಆಚರಣೆ ಕೂಡ ಬಹಳ ವಿಶೇಷವಾಗಿದೆ ಈ ಸರಿ. Thank you.
ಇವತ್ತು ಆದರ್ಶ ಯಲ್ಲಪ್ಪಣ್ಣವರು ಹುಟ್ಟಿದಬ್ಬ ಆಚರಣೆ ಮಾಡ್ಕೊಂತ ಇದ್ದಾರೆ. ತಾವೆಲ್ಲ ಬಂದು ಶುಭಾಶಯ ಕೋರಿದ್ದೀರಾ, ಹೇಳಿ.
ನಿಜವಾಗ್ಲೂ ನಮಗೆ ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಇಂಥ ಸಮಯ ಯಾವತ್ತು ಬರುತ್ತೆ ಅಂತ ನಾವೆಲ್ಲ ಮಹಿಳೆಯರು ಕಾಯ್ತಾ ಇದ್ವಿ, ಅವ್ರು ವಿಶ್ ಮಾಡೋಣ ಅಂತಂದು. ಇವತ್ತು ನಮ್ಗೆಲ್ಲರಿಗೂ ಬಹಳ ಖುಷಿ ಆಗ್ತಿದೆ. ಮಳೆ ಬರ್ತಾ ಇದ್ರು ಕೂಡ ಎಷ್ಟು ಸಂತೋಷವಾಗಿ ನಾವು ಇವತ್ತೆಲ್ಲರೂ ಬರ್ತಡೇ ಬಂದಿದ್ವಿ ಅಂದರೆ ತುಂಬ ಖುಷಿ ಆಗಿದೆ. ನಿಜವಾಗ್ಲೂ ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಡಲಿ, ಈ ಸಮಾಜಕ್ಕೆ ದುಡಿಲಿ, ಇನ್ನೂ ಶಕ್ತಿ ಕೊಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಬಂದು ಆದರ್ಶ ಯಲ್ಲಪ್ಪಣ್ಣವರು ಹುಟ್ಟಿದಬ್ಬ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀರಾ, ಹೇಳಿ ಸರ್ ಅವ್ರ ಬಗ್ಗೆ.
ನಮಸ್ಕಾರ, ನನ್ನ ಹೆಸರು ಗಂಗಪ್ಪ ಅಂತ. ಅಖಿಲ ಕರ್ನಾಟಕ ಕೊರಚ ಮಹಾಸಭಾದ ಖಜಾನ್ಸಿ ನಾನು. ಆದರ್ಶ ಯಲ್ಲಪ್ಪ ಸರ್ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ಸಮಾಜಕ್ಕೆ ಸಿಕ್ಕಿರ್ತಕ್ಕಂತ ಅಂಬೇಡ್ಕರ್ ಅಂತಾನೆ ಹೇಳ್ಬೇಕು ನಾವು. ಯಾಕಂದ್ರೆ ನಮ್ಗೆ ನಮ್ಮ ಸಮಾಜದಲ್ಲಿ ಯಾರೇ ಆಗ್ಲಿ ಒಬ್ಬ MLA ಇಲ್ಲ, MLC ಇಲ್ಲ, MPನೂ ಇಲ್ಲ, ZP member ಸಮೇತ ಇಲ್ಲ. ಇಂಥ ಒಂದು ಸಮಾಜಕ್ಕೆ ಸಿಕ್ಕಿರ್ತಕ್ಕಂತ ಅಮೂಲ್ಯವಾದಂತಹ ಒಂದು ಕೊಹಿನೂರ್ ಡೈಮಂಡ್ ಅಂತ ಹೇಳ್ಬೋದು ಆದರ್ಶ ಯಲ್ಲಪ್ಪ ಸರ್ ಅವ್ರ ಬಗ್ಗೆ. ಇಂಥ ಪುಣ್ಯಾತ್ಮ ನಮ್ಗೆ ಸಿಕ್ಕಿರೋದು ನಮ್ಮ ಸಮಾಜಕ್ಕೆ ಒಂದು ಕೊಡುಗೆ. ಅವ್ರ ಕಡೆಯಿಂದ ನಮ್ಮ ಸಮಾಜದಲ್ಲಿರ್ತಕ್ಕಂಥ ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಅವ್ರ ಕಡೆಯಿಂದ ನ್ಯಾಯ ಸಿಗುತ್ತೆ ಅಂತ ನಮ್ಮ ಒಂದು ಭರವಸೆ.
ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಆದರ್ಶ ಯಲ್ಲಪ್ಪನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರವರಿಗೆ ಆರೋಗ್ಯ, ಆಯುಸ್ಸು, ಐಶ್ವರ್ಯ ಕೊಟ್ಟು ಸದಾ ನಮ್ಮ ಸಮಾಜದ ಏಳಿಗೆಯಾಗಿ ಇದೇ ರೀತಿಯಾಗಿ ಮುಂದೆ ಒಳ್ಳೆ ನಮ್ಮ ಸಂಘ ಸಮಾಜವನ್ನು ಕಟ್ಟಲಿಕ್ಕೆ ಅವರಿಗೆ ಆ ದೇವರ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅವರು ಏನು 4 ತಿಂಗಳಿಂದ, ಬರೀ ಕೇವಲ 4 ತಿಂಗಳಲ್ಲಿ ಕಟ್ಟಿರ್ತಕ್ಕಂಥ ಈ ಸಾಮ್ರಾಜ್ಯ ಇದು. ಇನ್ನು ವರ್ಷಗಟ್ಟಲೆ ಮಾಡಿದ್ರೆ ಇನ್ನು ಯಾವ ರೀತಿ ಇರ್ತದೆ. ಹೀಗಾಗಿ ಅವರು ನಮ್ಮ ಮುಂದಿನ ನಮ್ಮ ಸಮಾಜಕ್ಕೆ ಒಂದು ಆದರ್ಶವಾಗಿ ನಿಲ್ತಾರೆ ಅಂತ ನಮ್ಮ ಅನಿಸಿಕೆ.
ಇವತ್ತು ದಿವಸ ಆದರ್ಶ ಯಲ್ಲಪ್ಪ ಅವರು ಹುಟ್ಟಿದಬ್ಬ ಆಚರಣೆ ಮಾಡ್ಕೊತಾ ಇದ್ದಾರೆ, ಯಶಸ್ವಿ ಮಟ್ಟದಲ್ಲಿ ನಡೆದಿದೆ. ಹೇಳಿ ಮೇಡಮ್.
ಇವತ್ತು ಆದರ್ಶ ಯಲ್ಲಪ್ಪಣ್ಣವರು ಹುಟ್ಟಿದಬ್ಬಕ್ಕೆ ಆರ್ಥಿಕವಾದ ಶುಭಾಶಯಗಳು. ಆಮೇಲೆ ಅವರು ಬಹಳ ಒಳ್ಳೆ ಉತ್ತಮವಾದ ವ್ಯಕ್ತಿ, ಸಾಮಾಜಿಕವಾಗಿ ಬಹಳ ಕೆಲಸ ಮಾಡ್ತಾ ಇದ್ದಾರೆ. ಹೀಗೆ ಅವ್ರದ್ದು ಕೆಲಸ, ಅವ್ರ ಸಂಘಟನೆ ಮಾಡ್ತಾ ಇದ್ದಾರೆ, ಅಲೆಮಾರಿ ಅಧ್ಯಕ್ಷರಾಗಿದ್ದಾರೆ. ಅದೆಲ್ಲ ಎಲ್ಲ ಕೆಲಸಗಳು ಅವ್ರಿಗೆ ಒಳ್ಳೇದಾಗಲಿ ಅಂತ ಶುಭ ಕೋರ್ತೀನಿ.
ಇವತ್ತೆಲ್ಲ ತಾವೆಲ್ಲ ಸೇರಿ ಒಂದು ಹುಟ್ಟಿದಬ್ಬ ಆಚರಣೆ ಯಶಸ್ವಿ ಮಟ್ಟದಲ್ಲಿ ನೆರವೇರಿಸಿದ್ದೀರಾ. ಆದರ್ಶ ಯಲ್ಲಪ್ಪಣ್ಣವರು ಬಹಳ ಖುಷಿಯಾಗಿದ್ದಾರೆ. ಹೇಳಿ ಅಣ್ಣ ಅವ್ರ ಬಗ್ಗೆ.
ಸರ್, ಆದರ್ಶ ಯಲ್ಲಪ್ಪ ಅವರು ನಮ್ಮ SC ST ಅಲ್ಮಾರಿ ಬುಡಕಟ್ಟು ಮಹಾಸಭಾ ಒಕ್ಕೂಟದ ರಾಜ್ಯಾಧ್ಯಕ್ಷರು. ನಾನು ರಾಜ್ಯ ಖಜಾಂಚಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅವ್ರು ಬಂದ ಮೇಲೆ ನಮ್ಗೆ ಏನು ಅಲ್ಮಾರಿ ಒಂದು ಟೀಮ್ ಇತ್ತು, ಆ ಟೀಮಿಗೆ ಒಳ್ಳೆ ಒಂದು ಆನೆ ಬಲ ಬಂದಂಗೆ ಒಂದು ಒಳ್ಳೆ ಸರ್ಕಾರ ಮಟ್ಟದಲ್ಲಿ ನಾವು ಗುರುತಿಸ್ಕೊಂಡಿವ, ಅದು ಕಾರ್ಯವೈಖರಿಯನ್ನು ಮಾಡ್ಕೊಂಡು ಹೊಂಟಿದೀವ. ಇವಾಗ ಅವ್ರ ಮಧ್ಯದಲ್ಲಿ ಮತ್ತೆ ಕೊರಚ ಸಮುದಾಯದ ರಾಜ್ಯಾಧ್ಯಕ್ಷ ಆಗ್ಯಾರು. ಅದು ನಮ್ಗೆ ಭಾಳ ಸಂತೋಷ ತಂದಿದೆ. ಅವರ ಆಯುಷ್ಯ ಆರೋಗ್ಯನ ಹೆಚ್ಚಿಸಲಿ. ಅದೇ ರೀತಿ ಅವರು ದೇವರು ಅವರಿಗೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಜನಸೇವೆ ಮಾಡುವಂಥ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ಇವತ್ತು ಹುಟ್ಟುಹಬ್ಬ ಆಚರಣೆ ಯಶಸ್ವಿ ನಡೆಸಿದ್ದೀರಾ. ಆದರ್ಶ ಯಲ್ಲಪ್ಪ ಬಗ್ಗೆ ಹೇಳಿ ಸರ್.
ಸರ್, ಆದರ್ಶ ಯಲ್ಲಪ್ಪ ಸರ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ವಿಜಯನಗರ ಜಿಲ್ಲೆಯಿಂದ ನಾವೆಲ್ಲ ಜಿಲ್ಲಾಧ್ಯಕ್ಷರು ನಾವೆಲ್ಲರೂ ಬಂದಿವಿ. ಆದ್ದರಿಂದ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇನ್ನು 100 ವರ್ಷ ಸುಖವಾಗಿ ಬಾಳಿ, ಇನ್ನ ದೊಡ್ಡ ಮಟ್ಟಕ್ಕೆ ಬೆಳಿಬೇಕಂತ ನಾವೆಲ್ಲ ಪರವಾಗಿ, ನಮ್ಮ ಸಮಾಜ ಪರವಾಗಿ ಅವರನ್ನು ದೇವರ ಕೇಳ್ಕೊತೇವೆ ಸರ್.
ಆದರ್ಶ ಯಲ್ಲಪ್ಪನವರು ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ. ಎಲ್ಲ ಯಶಸ್ವಿ ಮಟ್ಟದಲ್ಲಿ ನಡೆಸಿದ್ದೀರಾ. ಎಲ್ಲ ಬಂದು ಬಹಳ ಸಂತೋಷ ಪಟ್ಟಿದ್ದೀರಾ. ಹೇಳಿ ಸರ್.
ತುಂಬಾ ಸಂತೋಷದ ದಿನ ಇವತ್ತು. ಆದರ್ಶ ಯಲ್ಲಪ್ಪ ಅವರು ಅವ್ರ ಹೆಸರಲ್ಲಿ ಆದರ್ಶವಾಗಿ ಜನಗಳನ್ನ ಬಹಳ ಖುಷಿಯಾಗಿ ಅವರ ಹುಟ್ಟಿದ ಹಬ್ಬ ಆಚರಿಸ್ಕೊಂತ ಇದ್ದಾರೆ. ತುಂಬಾ ಸಂತೋಷದ ವಿಚಾರ ಇದು. ನಾವು ಪಾಲ್ಗೊಂಡಿದ್ದು ನಮಗೂ ಒಂದು ಖುಷಿ ತಂದ ದಿವಸ.
ಈ ದಿನ ತಾವೆಲ್ಲ ಬಂದು ಒಂದು ಹುಟ್ಟುಹಬ್ಬ ಯಶಸ್ವಿ ಮಾಡಿದ್ರೆ ಆಚರಣೆ ಮಾಡ್ತಿದ್ದೀರಾ. ಆದರ್ಶ ಯಲ್ಲಪ್ಪನವರು ಬಹಳ ಸಂತೋಷ ಪಟ್ಟಿದ್ದಾರೆ. ಅವ್ರ ಬಗ್ಗೆ ಹೇಳಿ ಸರ್.
ಆದರ್ಶ ಯಲ್ಲಪ್ಪ ಅವರು ಅಖಿಲ ಕರ್ನಾಟಕ ಕೊರಚ ಮಹಾಸಭಾ ಅಂತ ಒಂದು ಸಂಘಟನೆಯನ್ನ ಒಂದು ರಾಜ್ಯಾಧ್ಯಕ್ಷರಾಗಿ ಎಲ್ಲಾ ಭಾಗದಲ್ಲಿ ಇರ್ತಕ್ಕಂಥ ಒಬ್ಬ ಕೊರಚ ಸಮುದಾಯವನ್ನ, ತಳ ಸಮುದಾಯ ಮತ್ತೆ ನಮ್ಮ ಸಮುದಾಯ ಇನ್ನೂ ಬೆಳಕಿಗೆ ಬರ್ಲಿಲ್ಲ. ನಮ್ಮ ಕೊರಮ ಸಮಾಜದಲ್ಲೂ ಬಹಳಷ್ಟು ಬಡವರು, ದೀನ ದಲಿತರು ಇವತ್ತು ದಿನ ತುತ್ತು ಅನ್ನಕ್ಕೋಸ್ಕರ ಬಹಳ ಅಲಿತಾ ಇದ್ದಾರೆ. ಅವರಿಗೆ ವಿದ್ಯಾಭ್ಯಾಸ ದೃಷ್ಟಿನಲ್ಲಿ ಯಾವುದೇ ಒಂದು ಸಾಮಾಜಿಕ, ಆರ್ಥಿಕ, ಒಂದು ಶೈಕ್ಷಣಿಕ ಒಂದು ಬೆಳವಣಿಗೆ ಕುಂಠಿತವಾಗಿದೆ. ಎಲ್ಲ ಒಂದು ಇದಕ್ಕೆ ಎಲ್ಲ ಒಂದು ಸಮಾಜಗಳಿಗೆ ಹೋಲಿಕೆ ಮಾಡದೆ ನಮ್ಮ ಸಮಾಜ ಬಹಳ ಕೊರಮ ಆಗಿರ್ಬೋದು, ಕೊರ್ಚ ಆಗಿರ್ಬೋದು, ಬಹಳ ಹಿಂದುಳಿದ ಸಮಾಜವಾಗಿದೆ. ಅದರಲ್ಲಿ ಆದರ್ಶ ಯಲ್ಲಪ್ಪ ಅವರು ಈ ಒಂದು ಸಮಾಜದ ಒಂದು ಸಂಘಟನೆಯನ್ನ ಬಲಿಷ್ಠವಾಗಿ ಒಂದು ಸಂಘಟನೆ ರಾಜ್ಯಾದ್ಯಂತ ಹೋರಾಡಿ ಸುತ್ತಾಡಿ ಯಲ್ಲಪ್ಪ ಅವರು ತಂದೆ ಆದ ಒಂದು ದಾರಿನಲ್ಲಿ ಹೋರಾಟ ಮಾಡ್ತಿದ್ದಾರೆ. ಅವರು ನಮ್ಮಂತ ಒಂದು ಬಡ ಸಮುದಾಯದ ಬಗ್ಗೆ ಬಹಳ ಅಪಾರವಾದ ಕಾಳಜಿಯಿಂದ ಯುವಕರನ್ನ ಒಂದು ಎಚ್ಚರಿಸುವಂತ ಕೆಲಸ ಮಾಡ್ತಿದ್ದಾರೆ. ಸಮಾಜಕ್ಕೆ ಒಂದು ಒಳ್ಳೆ ನಾಯಕ ಆಗಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚು ಆಯುಷ್, ಆರೋಗ್ಯ, ಐಶ್ವರ್ಯ, ಭಾಗ್ಯಗಳನ್ನ ಕೊಟ್ಟು ಇದೇ ರೀತಿ ಸಮಾಜದ ಪರವಾಗಿ ಸಮಾಜದ ಕೆಲಸ ಕಾರ್ಯಗಳ ಮಾಡಿ ಇನ್ನ ಉತ್ತುಂಗಕ್ಕೆ ಅವರ ರಾಜಕೀಯದ ಒಂದು ಅವಕಾಶವಾದಿ ಅವರು ಒಳ್ಳೆ ಕೆಲಸಗಳು ಮಾಡೋದ್ರಲ್ಲಿ ನಮ್ಮ ಸಮಾಜ ಮುಂದೆ ತರುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ಅಂತ ನಾನು ನಂಬಿದ್ದೇನೆ. ನನ್ನ ಹೆಸರು ಎನ್ ಹರೀಶ್ ಕುಮಾರ್ ನಾರಾಯಣ ಸ್ವಾಮಿ, ವರ್ಮ ಕೊರಚಿ ಕಮ್ಯುನಿಟಿಯ ನಾನು ಒಬ್ಬ ಸ್ವಾಮೀಜಿ.
ಸರ್, ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ದೀರಾ ಆದರ್ಶ ಯಲ್ಲಪ್ಪನವರು. ಅವ್ರಿಗೆ ಶುಭಾಶಯ ಕೊಡಿ.
ಅಖಿಲ ಕರ್ನಾಟಕ ಕೊರಚ ಮಹಾಸಭಾ ನಮ್ಮ ರಾಜ್ಯಾಧ್ಯಕ್ಷರಾದಂತ ಆದರ್ಶ ಯಲ್ಲಪ್ಪನವರ 44ನೇ ಜನ್ಮ ಬರ್ತ್ಡೇ ಆಗಿರೋದ್ರಿಂದ ಅವರಿಗೆ ಶುಭಾಶಯಗಳನ್ನು ಆಚರಿಸ್ತಿದ್ವಿ. ಹಾಗೆ ಯಲ್ಲಪ್ಪನವರು ಒಂದು ವಿಷಯ ಹೇಳಿದ್ರು, ನಾನೊಬ್ಬನೇ ಅಲ್ಲ ಆದರ್ಶ ಆಗಿ ನಮ್ಮ ಇಡೀ ನಮ್ಮ ಜನಾಂಗದಲ್ಲಿ ಎಲ್ಲಾರು ಆದರ್ಶರಾಗಬೇಕು, ಒಳ್ಳೆ ಒಂದು ಹೋರಾಟಗಾರರಾಗಬೇಕು, ಒಳ್ಳೆ ಒಂದು ವ್ಯಕ್ತಿತ್ವ ಹೊಂದಿರ್ಬೇಕಂತೇಳಿ ಅವರ ಕನಸಾಗಿತ್ತು. ಅದೆಲ್ಲ ಈ ಕೇವಲ 4 ತಿಂಗಳಲ್ಲೇ ನನಸಾಗ್ತಾ ಇದೆ. ಇಷ್ಟ ಹೇಳ್ತಾ ನಮ್ಮ
ಸಭೆಗೆ ಅಖಿಲ ಕರ್ನಾಟಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಆದರ್ಶ ಯಲ್ಲಪ್ಪಣ್ಣನವರಿಗೆ ಏನೇ ಬರಲಿ, ಏನೇ ಬರಲಿ, ಬೋಲೋ ಭಾರತ್ ಮಾತಾ ಕಿ ಜೈ. ಕೊರ್ಚ ಆದರ್ಶ ಯಲ್ಲಪ್ಪಣ್ಣನವರಿಗೆ, ಆದರ್ಶ ಯಲ್ಲಪ್ಪಣ್ಣನವರಿಗೆ, ಆದರ್ಶ ಯಲ್ಲಪ್ಪಣ್ಣನವರಿಗೆ ಜೈ ಕೊರ್ಚ, ಜೈ ಕೊರ್ಚ, ಜೈ ಕೊರ್ಚ.
ಓಕೆ, ಒಂದು ಗ್ರೂಪ್ ಫೋಟೋ ಸರ್.
ಆದರ್ಶ ಯಲ್ಲಪ್ಪಣ್ಣನವರಿಗೆ ಜೈ ಕೊರ್ಚ, ಜೈ ಕೊರ್ಚ.
ಮಗಳ ನೀವು? ಹಾಂ, ಹೋಗಿ, ಅಲ್ಲಿ ಹೋಗಿ. ಹಾಂ, ಇರಿ, ಮೀಡಿಯಾ ಇದು. ಇರಿ ಇರಿ ಸರ್, ಇರಿ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇರಲಿ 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 ಬಿಡಿ ಸರ್. ಈ ಕಡೆ ನೋಡಿ sir.
Hello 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 hello.
ಕೊಡೋಣ ಬೊಕ್ಕೆ. ಇಲ್ಲಿ ನೋಡಿ ಸರ್, ಕಳಿಸ್ತೀನಿ.